ಹಾಯ್ ಎಲ್ಲ friends.
Hi hello friends, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ನಾವು ಇವಾಗ ಶುರು ನಾನು ನಿಮ್ಮ Ganavivijay ನಾವು ಲೈಕ್ ಮಾಡಿ ಬಿಡಿ, ನಾವು ಫುಲ್ ನೋಡಿ ಸ್ಕಿಪ್ ಮಾಡಲಿಲ್ಲ. ಯಾಕಂತೀವಿ ಬ್ರೆಡ್ ಮಾಡಿ ನಾನು ಕೊಡ್ತೀನಿ ಅಂತ ಹೇಳಿದೀನಿ ತಾನೆ.
ಸೊ ಇದು ಮಂಡೇ ವ್ಲಾಗ್ ಗೈಸ್, ಇವಾಗ ಶುರು ಮಾಡ್ತೀವಿ ಸಂಜೆ.
ಹಂಗೆ ಎತ್ಕೋಬೇಡ್ದು, ಅಮ್ಮ ಕೊಡೋವರೆಗೂ ಎತ್ಕೋಬೇಡ್ದು.
ಒಂದು ನಮ್ಮ ನವಿ ಅವ್ರಿಗೆ ಬ್ರೆಡ್ ಟೋಸ್ಟ್ ಮಾಡಿ ಕೊಡ್ತೀನಿ ತಂದ್ಕೊಟ್ಟಿ ಅಂದರು, ತಗೊಂಬಂದು ಕೊಟ್ಟಿದ್ದೀನಿ. ಅದನ್ನ ಮಾಡಿಲ್ಲ, ಅವಾಗಲೇ ತಿನ್ನೋ ಓಡಾಡ್ತಾ ಇದ್ದೀನಿ. ಸಿಕ್ಕಿದ ತಕ್ಷಣ ಸಾಕು ಅವನಿಗೆ, ತಿನ್ಬೇಕು ತಿನ್ಬೇಕು ತಿನ್ಬೇಕು. ಮಕ್ಕಳೇ ಹೆಂಗಲ್ವಾ. ಸೊ ಹಾಗೆ ನಮ್ಮ ಅಮ್ಮ ಕೂತ್ಕೊಂಡು ಮಂತ್ರಾಲಯ ಪ್ರಸಾದ ತಿಂತಾ ಇದ್ದಾರೆ, ಪಕ್ಕದ ಮನೆಯವ್ರು ಕೊಟ್ಟಿದ್ದು. ಮಂತ್ರಾಲಯದಲ್ಲೇ ಗುರು ರಾಘವೇಂದ್ರ.
ಹ್ಞೂ ಮಂತ್ರಾಲಯ
ಸೊ ಹಾಗೆ ನಮ್ಮ ದಿವಾ ಖುಷಿ ಕೆಳಗಡೆ ಆಟ ಆಡ್ತಾ ಇದ್ದಾರೆ.
ನಾವು ಒಂದ್ಸಲ ಹೋಗ್ಬೇಕು ಮುದ್ದು.
ಹೋಗ್ಬಿಟ್ಟು ಬರೋದು ನಮ್ಮ ಕರ್ನಾ ನಮ್ಮ ಕರ್ನಾಟಕದ ಬಾರ್ಡ್ರಲ್ಲಿ ಇರೋದಲ್ವ, ಏನು ಬಸ್ ಫ್ರೀ ಐತೆ ಹೋಗ್ಬೋದು.
ನಾವು ಮದ್ವೆದಾಗಿಂದ ಎಲ್ಲಿ ಹೋಗೇ ಇಲ್ವಲ್ಲ ಯಾಕೂ.
ಎಲ್ಲೂ ಹೋಗಾಗಿಲ್ಲ ಗೈಸ್. ತಿರುಪತಿಗೆ ಒಂದು ಹೋಗಿದ್ವಿ, ಈ ನೆಕ್ಸ್ಟ್ ನಾಳೆ ನಾಳೆ ತಿರುಪತಿಗೆ ಮತ್ತೆ ಹೋಗ್ತಿದ್ವಿ. ಅದು ಬಿಟ್ಟು ಬೇರೆ ಎಲ್ಲಿಗೂ ಹೋಗಕ್ಕಾಗ್ತಿಲ್ಲ. ನಾನು ಹೋಗೋಣ ಅಂದೆ, ನಮ್ಮ ಕರ್ನಾಟಕದಲ್ಲಿ ಏನೇನೈತೆ ಪ್ಲೇಸ್ ದೇವಸ್ಥಾನಗಳೆಲ್ಲ
ಏ ಹೋಗೋಣ ಅಂದ್ರೆ ನಾನ್ ಬೇಡ ಅಂದೆ ಅಂತ ಹೇಳಕ್ ಹೋಗ್ಬಿಡಿ.
ಬೇಡ ಅಂದೆ ತಾನೆ ನೀನು ಗೈಸ್.
ನಾನ್ ಬೇಡ ಅಂತ ಹೇಳೇ ಇಲ್ಲ. ಎಲ್ಲಾ ಕಡೆಗೂ ಕರ್ಕೊಂಡೋಗಿ ಫ್ರೆಂಡ್ಸ್ ನಾನು.
ಮಕ್ಳು ಹಿಡ್ಕೊಂಡು ನೋಡಕ್ಕಾಗಲ್ಲ, ಶನಿವಾರ ಭಾನುವಾರ ಹೋಗ್ಬರ್ತಾನೆ.
ಅರೆ ಇವ್ರಿಗೆ ರಜಾ ಇಲ್ಲ, ಮಕ್ಳು ಹಿಡ್ಕೊಂಡು ಹೋಯ್ತೀನಿ ನಾನು.
ಹೌದಾ? ಇದೇ ಮಾತು ಇದೇ ಅಲ್ವಾ, ಇದೇ ಮಾತಲ್ವಾ ಗೈಸ್.
ಹಾ, ಇವ್ರಿಗೆ ರಜಾ ಇಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಕರ್ಕೊಂಡು ಹೋಗ್ತೀನಿ, ಅವಳು ಏನಾರು ಬರಲ್ಲ ಗಿರಲ್ಲ ಅಂದ್ರೆ ಮತ್ತೆ ವಿಡಿಯೋ ಮಾಡಾಕ್ತೀನಿ, ಓಕೆನಾ?
ಆಯ್ತು, ನಾನ್ ಯಾವತ್ತೂ ಹೇಳಿಲ್ಲ ಫ್ರೆಂಡ್ಸ್ ಇದುವರೆಗೂ ಬರಲ್ಲ ಅಂತ.
ಹ್ಮ್ ಹ್ಮ್
ಇವ್ರೇನೆ ನಂಗ್ ರಜೆ ಇರಲ್ಲ ಮುದ್ದು ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ ಸುಮ್ಮನೆ.
ಶನಿವಾರ ಭಾನುವಾರ ಹೋಗ್ಬಿಟ್ಟು ಬರ್ಬೋದು, ಆಯ್ತು ಕಣೆ. ನಿದ್ದೆ ಇಲ್ದೆಲ್ಲ ಕರ್ಕೊಂಡು ಹೋಗ್ತೀನಿ ಒಂದಿನ.
ಆ ಹಂಗೆ ನೋಡಿ ಇವಾಗ ಹೇಳಿದ್ರಲ್ಲ, ಇದನ್ ಕೇಳಿಸ್ಕೊಳ್ಳಿ, ನಿದ್ದೆಲೆಲ್ಲ ಕರ್ಕೊಂಡ್ ಹೋಗ್ತೀನಿ.
ಅಲ್ಲ ಗೈಸ್, ಶನಿವಾರ ನೈಟು ನಾನು ಡ್ಯೂಟಿ ಮುಗಿಸ್ಕೊಂಡು ಹೋದ್ರೆ
ಆ ಎಲ್ಲಿ ತಪ್ಪಿರೋದು ಎಲ್ಲಿ ಫಾಲ್ಟ್ ಇರೋದು ನಿಮ್ಮ ಹತ್ರನೇ, ನನ್ನ ಹತ್ರ ಹೇಳ್ಬಿಡಿ ನೀವು.
ಹಂಗಾರೆ ನಿಮ್ ಪ್ರಕಾರ ರಜಾ ಹಾಕ್ಬಿಟ್ಟು ಬರೋಗ?
ಆತರ ಅಲ್ಲ, ನಾನ್ ರಜಾ ಹಾಕ್ಬೇಡ ಅಂತ ಹೇಳ್ತಾ ಇರೋದು ಅದು ಆತರ ಹೇಳು.
ಹಾ ಹೌದಾ?
ಅದು ಬಿಡಿ ಇವಳೆ ಬರಲ್ಲ ಮಕ್ಳು ಇಟ್ಕೊಂಡಿ ಅಂತ ಅಂತಾಳೆ ಅಂತೆಲ್ಲ ಹೇಳಕ್ ಹೋಗ್ಬಿಡಿ, ಬೇಜಾರು ಅನ್ಸುತ್ತೆ ನನ್ಗೆ.
ಓಕೆ ಓಕೆ ಕಣೆ ಡುಮ್ಮಿ.
ತಿಂದುಬಿಟ್ಟೆ ಕೊಡಕ್ಕೂ ತಿನ್ನಬೇಕು.
ನಮ್ ಸಬ್ಸ್ಕ್ರೈಬರ್ ಸಣ್ಣ ಆಗಿದ್ರ
ಇವಾಗ ಕಾ
ಇಸ್ಕೊಂಡ ಕಣ, ಇಸ್ಕೊಂಡ ಕಣ, ಇಸ್ಕೊಂಡು.
ಅಂತ ಹೇಳ್ತಾರೆ, ನೀನ್ ಡುಮ್ಮಿ ಅನ್ನ.
ಸಣ್ಣಾಗಿದ್ದಾಳ ಗೈಸ್ ಇವಳು. ನಿಮಗೆ ನೋಡೋಕೇನೋ ಸಣ್ಣ ಕಾಣ್ತಿರ್ಬೋದು, ತೂಕದಲ್ಲಿ ಯಾವುದೇ ರೀತಿಯ ವ್ಯತ್ಯಾಸಗಳು ಕಾಣಿಸ್ತಾ ಇಲ್ಲ. ಅವಾಗ ಎಷ್ಟಿಲ್ಲ ಎಪ್ಪತ್ತೈದು, ಇವಾಗಲೂ ಅಷ್ಟೇ ಎಪ್ಪತ್ತೈದು. ಇವಳು ಅರವತ್ತೈದು ಇದೀನಿ ಅಂತ ಖುಷಿ ಪಡ್ತಾ ಇದ್ದು, ತೂಕ ಆಗ್ತಾ ಗೊತ್ತಾಯ್ತು ಊರಲ್ಲಿ.
ಸುಮ್ಮನೆ
ಎಪ್ಪತ್ತ ಆರು ಇದ್ದಾಳೆ ಗೈಸ್, ಎಪ್ಪತ್ತಾರು.
ಎಂಟದಿಲ್ಲ ಎಪ್ಪತ್ತೈದು.
ನಾನು ಎಪ್ಪತ್ತಾರು ಇದ್ದೀನಿ, ಇವಳು ಎಪ್ಪತ್ತಾರು, ಇಬ್ರು ಸೇಮ್ ಟು ಸೇಮ್ ಎಪ್ಪತ್ತಾರು.
ಯೋ ಇವ್ರು ಎಪ್ಪತ್ತ ಎಂಟಿದ್ರು ಎಂಟಿದ್ರು
ಅಂದ್ರೆ ಊಟ ತಿಂದ್ರೆ ಎಪ್ಪತ್ತೆಂಟು ಆಯ್ತೀನಿ, ಊಟ ತಿಂದಿಲ್ಲ ಅಂದ್ರೆ ಎಪ್ಪತ್ತಾರು ಎಪ್ಪತ್ತೇಳು ಇರ್ತೀನಿ.
ಹಾ ಆತರ ಅಲ್ಲ, ಅಂದ್ರೆ ಇವಾಗ ಲಿಫ್ಟ್ ಪ್ರಾಬ್ಲಮ್ ಐತಲ್ಲ ಫ್ರೆಂಡ್ಸ್, ಅವಾಗ ಸಣ್ಣ ಆಗಿದ್ರು.
ಅದರಿಂದ ಒಂದು ಎಂಬತ್ತಿದ್ದೆ, ನಾಲ್ಕೇ ಚೆನ್ನಾಗಿದೆ.
ಇವಾಗ ನೋಡಿ ಲಿಫ್ಟ್ ಐತಲ್ಲ, ನಡಿಯಲ್ವಲ್ಲ, ದಪ್ಪ ಐತಲ್ಲ.
ಹ್ಮ್ ಸರಿ, ಕಾಫಿ ಮಾಡ್ತಾ ಇದ್ರೆ ಮಾಡ್ಕೊಡಿ. ನಮ್ಮಮ್ಮ ಕುತ್ಕೊಂಡು ಟಿವಿ ನೋಡ್ಕೊಂಡು ಕೂತಿದ್ದೆ. ಪ್ರಸಾದ ಕೊಟ್ಟಿದ್ರಲ್ಲ ತಿಂದೆ, ಅದು ಸಿಹಿ ಸಿಹಿ ಆಗ್ತಿದೆ. ಇವಾಗ ಕಾಫಿ ಕೊಡ್ತಾ ಇದ್ದಾರೆ, ಅದ್ರ ಜೊತೆಗೆ ಒಂಚೂರು ಏನೋ ಖಾರ ಖಾರ ಬೇಕು ಅಂತ ಕೇಳಿದೆ. ಏನಾರು ಐತೆ ಮಿಚ್ಚಲ್ ಏನಾರು?
ಏನಿಲ್ಲ,
ಹಂಗಂದ್ರೆ ಉಪ್ಪಿನಕಾಯಿ ತಿನ್ನಿ ಅಂತ ಹೇಳ್ತಾ ಇದ್ದಾರೆ ನಮ್ಮಮ್ಮ.
ಏನು ಮಾಡೋದು, ಒಂಚೂರು ಉಪ್ಪು ಖಾರ ತಿನ್ನಲೇಬೇಕು, ಇಲ್ಲಾಂದರೆ ಕಾಫಿ ಟೇಸ್ಟೇ ಸಿಗಲ್ಲ.
ಫಸ್ಟ್ ಆದ್ರೆ ಮಿಕ್ಚರ್ ಏನಾರು ಇರೋದು ಫ್ರೆಂಡ್ಸ್ ತಗೊಬನ್ನಿ ಅಂತ ನಾನೇ ಹೇಳ್ದೆ. ನೆಂಚಕ್ಕೆ ಇರ್ಲೇಬೇಕಾಗಿತ್ತು.
ಹ್ಞೂ ಹಪ್ಪಳ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಮಾಡ್ತಾ ಇಲ್ಲ ಗೈಸ್.
ಇವಾಗ ನೆಂಚಕ್ಕೆ ಏನ್ ತಗೊಂಬರಲ್ಲ.
ನಾನು ಮನೇಲಿ ಇರ್ತೀನಲ್ಲ, ಅವಾಗ ಮಾಡ್ಬೋದು. ಮಾಡೋಕ್ಕೆ ಕಾರಣ ಹೇಳ್ತಾಳಂತೆ.
ಏನಕ್ಕೆ ಅಂತ ಅಂದ್ರೆ ಫ್ರೆಂಡ್ಸ್, ಆ ಇವರು ನಮ್ ಸಬ್ಸ್ಕ್ರೈಬರ್ ಒಬ್ರು ಹೇಳವ್ರೆ ಚಾಲೆಂಜ್ ಕೊಡಿ ಅಣ್ಣಂಗೆ, ನಾನು ಚಾಲೆಂಜ್ ವಿಡಿಯೋ ಹಾಕ್ದಾಗ ಹೇಳಿದಾರೆ.
ಹಾಂ ಹ್ಞೂ ಹ್ಞೂ
ಆ ನಿಮ್ ನಂದ್ ಹೆಲ್ಪ್ ಇಲ್ಲಲ್ಲ, ಇಬ್ರು ಮಕ್ಳನ್ನ ನೋಡ್ಕೋಬೇಕು ಅಂತ ಹೇಳಿದಾರೆ.
ಇಬ್ರಲ್ಲ, ಒಂದ್ ಪಾಪನ ಅವು ಸರಿ ಒಳ್ಳೆವಳು.
ಹ್ಞೂ ಎಂತದೂ ಇಲ್ಲ, ಇಬ್ರು ಮಕ್ಳನ್ನ ನೋಡ್ಕೋಬೇಕು ಫ್ರೆಂಡ್ಸ್. ನಾನ್ ಡೈಲಿ ನೋಡ್ಕೋತೀನಿ ತಾನೆ.
ದಿವನ್ ಬೇಕಾರೆ ದಿವನ್ ನೋಡ್ಕೊತೀನಿ ಒಂದಿನ ಫುಲ್ ಟ್ವೆಂಟಿ ಫೋರ್ ಅವರ್ಸ್.
ಬೇಕಾಗಿಲ್ಲ.
ಹಾಂ
ಇಬ್ರು ಪಾಪು ಮೈ ಪಾಪು ಇಬ್ರು ಮಕ್ಳನ್ನ ನೋಡ್ಕೊಳ್ಳಿ.
ಹ್ಞೂ ಹ್ಞೂ
ಹ್ಮ್ ಬೇಕಾದ್ರೆ ನಾನು ನಿಮ್ಗೆ ಆ ಗೆದ್ರೆ ಏನ್ ಕೊಡೋಣ, ನೀನ್ ಹೇಳಿದ ಕೆಲಸ ಮಾಡ್ಕೊಡ್ತೀನಿ.
ಗೆದ್ರೆ ಹೆಂಗ್ ಕೊಡ್ತೀಯಾ? ಗೆದ್ರೆ ಹಾಂ ಹಂಗೆ ಅಲ್ಲ, ಗೆದ್ರೆ ಏನಾರು ಕೊಡ್ಬೇಕು,
ಆ ಅಣ್ಣ ಒಂದ್ ರೂಪಾಯಿನೂ ಇಲ್ಲ ಅಣ್ಣ, ಇವಾಗ ಕಿತ್ಕೊಳಕ್ ಕಿತ್ಕೊಳಕ್ಕೆ ಅಲ್ಲಿ.
ಶಿಕ್ಷೆ ಕೊಡ್ಬೋದಾ?
ಹಾ ಶಿಕ್ಷೆ ಕೊಡಿ ಅಲ್ಲ ಇದು
ನಿನ್ನೆ ಬಸ್ಕಿ ಹೊಡೆದ್ಲಲ್ಲ ಗೈಸ್ ಇಪ್ಪತ್ತಾ, ಅದಕ್ಕೆ ಇವತ್ತು ಜ್ವರ ಬಂದಂಗೆ ಆಗ್ಬಿಟ್ಟೆ,
ಇಪ್ಪತ್ತಲ್ಲ ಫ್ರೆಂಡ್ಸ್. ಫಸ್ಟ್ ವಿಡಿಯೋ ಮಾಡ್ಕೋತಿದ್ರು, ಅದ್ರಲ್ಲಿ ಹತ್ತು ಹೊಡ್ದಿದ್ದೆ, ಮುದ್ದು ಸರಿಯಾಗಿ ಬರ್ಲಿಲ್ಲ ಮುದ್ದು ಅನ್ಬಿಟ್ಟು ಮತ್ತೆ ಇಪ್ಪತ್ತರಲ್ಲಿ ಮೂವತ್ತು ಹೊಡ್ಸಿದಾರೆ ನಂಗೆ.
ಸರಿಯಾಗಿ ಬರಲ್ಲ. ಅಷ್ಟ್ ಅಷ್ಟಕ್ಕೇನೋ ಜ್ವರ ಬಂದೈತೆ ನಂಗೆ, ಓಡಾಡಕ್ ಆಯ್ತಲ್ಲ, ಕಾಲೆಲ್ಲ ನೋವು.
ನಿಜ ಫ್ರೆಂಡ್ಸ್, ಅರೆ ಅಷ್ಟೊಂದು ಇದ್ ಮಾಡಿಲ್ವಲ್ಲ, ಅದಕ್ಕೋಸ್ಕರ ತುಂಬಾ ದಿನ ಆಯ್ತು. ನಾನು ಸ್ಕೂಲ್ ಟೈಮ್ ಅಲ್ಲಿ ಸಾರು ಮಿಸ್ ಎಲ್ಲ ಹೊಡಿತಿದ್ದು, ಇಲ್ಲ ಮನೇಲಿ ಏನೋ ತಪ್ಪು ಮಾಡ್ದಾಗ ಹೊಡಿತಿದ್ದು.
ಸೌಂಡ್ ಮಾಡ್ತಾ ಇದ್ರೆ.
ಅದು ನಮ್ ದೊಡ್ಡಪ್ಪನಿಂದ ಹೊಡಿತಿದ್ದು, ಇನ್ ಯಾರಿಂದನೂ ಮನೇಲಿ ಹೊಡಿತಿದ್ದಿಲ್ಲ.
ಹ್ಮ್
ಮನೇಲಿ ಯಾರು ಆತರ ಪನಿಷ್ಮೆಂಟ್ ಕೊಡ್ತಿದ್ದಿಲ್ಲ. ಇನ್ ಸ್ಕೂಲಲ್ಲೇ ಜಾಸ್ತಿ ಪನಿಷ್ಮೆಂಟ್.
ಸರಿ ಕೊಡಿ, ಕಾಫಿ ಕೊಡಿ. ನೋಡಿ ನಮ್ಮ ದೇವಂಗೆ ಹಾಲು ಕೊಡ್ತಾ ಇದ್ದಾರೆ, ನಮಗೆ ಕಾಫಿ ಮಾಡಿಕೊಟ್ಟಿದ್ದಾರೆ ಚೆಲ್ಬಿಟ್ಟು ಅಲ್ಲೆಲ್ಲ. ಈ ಕಾಫಿಗೆ ಕಾಫಿ ಪೌಡ್ರ್ ಜಾಸ್ತಿ ಆಗಿದೆ.
ನಿನಗೆ ಕೊಡ್ತೀನಿ ಪಾಪ, ಕೊಡಲ್ಲ ಸುಮ್ಮನೆ. ಏ ಸುಮ್ಮನೆ
ನಮ್ಮ ನವಿ ಅವರು ನಮಗೋಸ್ಕರ ಬ್ರೆಡ್ ತರಿಸ್ಬಿಟ್ಟು ಈಗ ಅವ್ರಿಗೆ ಬೇಕಂತಿದ್ರು ಕೂತಿದ್ದಾರೆ ನೋಡಿ. ಯಾಕ್ರಿ ಸುಸ್ತಾಗಿ ಕೂತಿದ್ದೀರಾ?
ಹೋಗಪ್ಪ, ನೀ ಎಲ್ಲ ಗೊಬ್ಬರ.
ಏನು ಕೆಲಸ ಮಾಡಿದ್ದೀರಾ ಅಂತ
ಏನು ಮಾಡಿಲ್ಲ ಅಂತ.
ಕತೆತು? ಕಾಲೆಲ್ಲ ನೋವಾಗ್ಬಿಟ್ಟಿದೆ ಅಂತ ಗೈಸ್, ನೆನ್ನೆ ಸೋತಿರೋದಕ್ಕೆ. ನೋಡಿ ಇಲ್ಲಿ ಖುಷಿ ನೋಡಿ ಇಲ್ಲಿ ಬಂದಿರೋದು. ಬೇಕಾ ಮಗನೇ? ಇದು ಹೊಟ್ಟೆ ಕಿಚ್ಚು ಕೈಸ್ ಇದು. ಓಲಾ ಕೊಡಲ್ಲ ನಿಂಗೆ, ರೋಸ್ಟ್ ಮಾಡ್ಕೊಡೋಣ. ನೋಡಿ ಗೈಸ್ ಹೆಂಗ್ ಬೈತೈತೆ ಪಾಪ.
ಎಲ್ಲಿದ್ರು ಅದ್ರ ನೆಮ್ಮದಿ ತಿನ್ನಕ್ಕೆ ಬಿಡಲ್ಲ ಫ್ರೆಂಡ್ಸ್ ನಮ್ಮ ಮನೆ ಮಕ್ಳು.
ಯುದ್ಧಕ್ಕೋ ಫುಲ್ ರೋಸ್ಟ್ ಮಾಡ್ಕೊಂಡು ತಿಂತಾ ಇದ್ದಾನೆ. ಹಾಂ
ನೋಡು ಮುದ್ದು ಹೆಂಗ್ ಕೂತ್ಕೊಂಡಿದೀನಿ ನಾನು, ನೋಡೊಂಚೂರು. ನಾನು ಎಲ್ಲಿ ಕೂತ್
ಎಂಜಾಯ್ ನಿನ್ ಮಗ ನಿನ್ನ ಇಷ್ಟ.
ಬೆಳಗಿನ ಟೈಮ್ವರೆಗೂ ಹಿಂಗೆ ರೋಸ್ತಾರೆ ಫ್ರೆಂಡ್ಸ್. ನಿಜವಾಗ್ಲೂ ತಲೆ ಕೆಟ್ಟೋಯ್ತು. ಈ ಸತಿ ನಮ್ಮ ಅಪ್ಪ ಅಮ್ಮ ಬಂದ್ರೆ ಪಕ್ಕ ಕಳಿಸ್ತೀನಿ ನನ್ನ ಮಗನ.
ಬೇಡ ಮಗನೇ, ಇಳಿಯೋ ಕೆಳಗೆ,
ಇಲ್ಲ ಕಳಿಸ್ತೀನಿ ಕಳಿಸ್ತೀನಿ, ಹಿಂಸೆ ಕೊಡ್ತಾನೆ ಕಳಿಸ್ತೀನಿ.
ಇಳಿ ಕೆಳಗೆ. ತಮ್ಮತೀನಿ ಕೋಲ್ ತಮ್ಮ ಕೋಲ್ ತಗೊಂಡು ಹೊಡೆದ್ರೆ ಸರಿ ಹೇಳು.
ಇದು ಕೋಲ ನೋಡಿ ನೋಡಿ ಹೆಂಗ್ ಇಳಿತಾನೆ ಇವಾಗ. ಚಡ್ಡಿ ಯಾಕೆ ಹಾಕಿಲ್ಲ? ಚಡ್ಡಿ ಯಾಕೆ ಹಾಕಿಲ್ಲ?
ಅಲ್ಲಿ ನೋಡಿ ಖುಷಿನ, ಖುಷಿ ನೋಡ್ರಿ,
ಚಡ್ಡಿ ಯಾಕೆ ಹಾಕಿಲ್ಲ? ಏಯ್ ಚಡ್ಡಿ ಯಾಕೆ ಹಾಕಿಲ್ಲ?
ಖುಷಿ ಬಾತ್ರೂಮ್ ಹೋದ.
ಇದು ಇವನ್ ಕಾಟ ಇದಾದ್ರೆ ಅವನ್ ಕಾಟ ಅದು. ಅದ ತೆಗೆಯೋದಡ ನೋಡಿ ಹೆಂಗ್ ಹೊತ್ಕೊಯ್ತಾ ಇದ್ದಾನೆ. ಬಾ ಆಚೆ ಬಾ. ಏಯ್ ಬಾಚೆಗೆ ಬಾ, ಆಚೆಗೆ ಬಾ.
ವಿಡಿಯೋ ನೋಡ್ತೀನಿ ಬಾ ಅಂತೀಯ. ಇಲ್ಲೇ ನನ್ ರೂಮಲ್ಲಿ ನೀನ್ ಓ ಟಿ ಪಿ ಬರುತ್ತೆ ಅಂತಲ್ಲ, ಅದನ್ನ ನೋಡ್ಕೊಂಡ್ ಕೂತಿದ್ದೀನಿ. ನಾ ಫೋನ್ ಕೊಡಿದ್ದೀನಿ, ತೋರಿಸ್ತೀನಿ. ಇಲ್ಲಿ ಟಾಯ್ಲೆಟ್ ರೂಮ್ ಐತಲ್ಲ, ಅವ್ರು ನೋಡಿ ಅವ್ನು ನಿಂತವನೆ, ಅವ್ನ್ ಖುಷಿ.
ಯಾರು? ಹೌದಾ?
ಇವನು ಜೊತೆ ಅಲ್ಲೇ ಅವನೇ.
ನೋಡಿ ಗೈಸ್, ಇವರಿಬ್ರು ಎಷ್ಟು ತರಲೆ ಕೆಲಸ ಮಾಡ್ತಾರೆ ಅಂದ್ರೆ ಅರಳಿಗೆ ಹೋಗೋದು, ಆಟ ಆಡೋದು.
ಚೇರ್ ಎದುರೋದೆ ನಾನು.
ಬಾ ಆಚೆಗೆ ಬಾ,
ನೋಡಿಲ್ಲ ಅಂದ್ರೆ ಏನಾದ್ರು ಏಟ್ ಮಾಡ್ಕೊಂಡ್ರೆ ಏನ್ ಗತಿ ಹೇಳು?
ಬಾ ಆಚೆಗೆ ಬಾ, ನಗ್ಗಾಡ್ಬೇಡ, ಬಾ ಆಚೆ ಬಾ.
ಮಕ್ಳು ನೋಡ್ಕೊಳ್ಳೋದು ತುಂಬಾ ಕಷ್ಟ ಐತೆ.
ನೋಡಿ ಗೈಸ್, ಹೇಳಿದ ತಕ್ಷಣ ಹಿಂಗ್ ಬರ್ತಾ ಇದೆ. ಬಾ, ಇಳಿಯಕ್ ಬರಲ್ಲ ಈಗ.
ಇಳಿಯಕ್ ಬರುತ್ತೆ ಆಡ್ತಾವ ನನ್ ಮಗನು.
ಏ ಇಲ್ಲಲ್ಲಿ.
ಇಳಿತಾನೆ.
ಹೌದಾ?
ಹಾ, ತುಂಬಾ ಸಲ ಇಳಿತಾವನೆ.
ಬಾ, ಚೇರ್ ಹಿಡ್ಕೊಂಬ ಬಾ. ಸುಮ್ಮನಿಲ್ಲ ನೀನು, ಬರೀ ಗಿಡಕ್ಕೆ ಕೊಡ್ಬೇಕು, ಕೊಡ್ ಕೊಡ್ಬೇಕು ಇವನಿಗೆ ಬ್ಯಾಟಿಂಗ್ಗೆ. ಬಾ ಇಡಿಗೆ ಅವ್ನ್ ಬಾ, ಬಾ ಇಡಿಗೆ ಬಾ, ನಗ್ಗಾಡ್ಬೇಡ ಅಲ್ಲಿ ನಿಂತ್ಕೊಂಡು ಬಾ, ಚೇರ್ ಹಿಡ್ಕೊಂಬ ಬಾ. ಹ್ಮ್ ಚಳ್ಕೊಂಬ. ಹ್ಮ್ ಬೆಳ್ಕೊಂಬ, ಚೇರ್ ಹೇಳ್ಕೊಂಬ. ನಿನ್ನೆ ಹಾಕಿರೋ ಗಿಡಕ್ಕೆ ನೀರು ಹಾಕ್ತಾ ಇದ್ದಾರೆ.
ಅವ್ನ್ ಖುಷಿ ಎಲ್ಲೋ ಹೋಗ್ಬಿಟ್ರು ಅಂತ ಅಳ್ತಾ ಇದ್ದಾನೆ.
ಸ್ವಲ್ಪ ಬತ್ತೋದಂಗೆ ಆಗ್ಬಿಟ್ಟಿದೆ ಇದು, ಸರಿ ಆಗುತ್ತೆ.
ಇದು ಪ್ಲೇಟ್ ಹಾಕಿದ್ದೀರ ಕೆಳಗಡೆ?
ಎಲ್ಲಕ್ಕೂ ಪ್ಲೇಟ್ ಹಾಕಿದ್ದೀನಿ ನಾನು, ಇದೊಂದಕ್ಕೆ ಬಿಟ್ಟು.
ಅದು ಆ ಕಡೆ ಹೇಳಿ.
ಹಿಂಗೆ ಹೋಗಿ ಸ್ನಾನ ಮಾಡ್ಕೊಂಡ್ ಬರೋ ಅಷ್ಟೊತ್ತಿಗೆ ಗೈಸ್ ನಮ್ಮ ನವಿ ಕಣ್ಣಿಗೆ ಚುಚ್ಬಿಟ್ಟಿದ್ದಾನೆ ನಮ್ಮ ದಿವ, ಗೊತ್ತಾಗ್ದಲೆ. ನೋಡಿ ಹೆಂಗೆ ರೆಡ್ಗಾಗ್ಬಿಟ್ಟಿದೆ. ಇವಾಗ ಬಂದ್ಬಿಟ್ಟು ಸಾರಿ ಕೇಳ್ತಾನೆ. ನಿನ್ನ ಸಾರಿ ಅವನಿಗೆ ಬೇಕಾ?
ಪಾಪು.
ಅಲ್ಲಿ ನೋಡು ಕಣ್ಣು ಹೆಂಗಾಗೈತೆ ಅಮ್ಮಂದು, ಹಂಗೆ ಚುಚ್ತಾರ ಮಗನೇ
ಮತ್ತೆ ಅಂತ ಒಂದೊಂದು ಚುಚ್ಚಕ್ಕೆ ತೆಗಿ.
ಎಲ್ಲ ಕಣ್ಣು. ಅಪ್ಪ ಹೆಂಗೆ ರೆಡ್ಗಾಗ್ಬಿಟ್ಟಿದೆ. ಎಲ್ಲಿಗೆ ಚುಚ್ಚಿದ?
ಇಲ್ಲಿ ಇದರಲ್ಲಿ ಉರಿತೈತೆ.
ತಾಂಬತ್ತೀನಿ ನೀರು ಕಣ್ಟು ತಾಂಬತ್ತೀನಿ. ನನ್ನ ಮಗ ಮಿಸ್ ಮಾಡಿ ಮಾ ಮಿಸ್ಸಾಗಿ ಮಾಡ್ಬಿಟ್ಟಿರೋದು.
ಸರಿ.
ನೀನು ಸಾರಿ ಬೇಡ ಅಲ್ಲಿ, ಪಪ್ಪಿ ಕೊಡು.
ಬೇಡ, ಉರಿ ಹೋಗ್ತದ ಅಮ್ಮಂಗೆ. ಸಾರಿ ಕೇಳಿದ್ರೆ, ಸಾರಿ ಕೇಳಿದ್ರೆ ಉರಿ ಹೋಗುತ್ತ ಮಗ್ನೆ?
ಕಣ್ಣಿ ಕಣ್ಣಿಗೆ ಕಣ್ಣಿಗೆ
ಆ
ಹಂಗೆ ಇನ್ನೊಂದು ದಿವಸ ಮಾಡ್ತಾರ ಹಂಗೆ.
ಅಲ್ಲ.
ಹ್ಞೂ ತಮ್ಮಂಗೂ ಮಾಡಬಾರ್ದು, ಅಮ್ಮಂಗೂ ಮಾಡಬಾರ್ದು, ಆಯ್ತಾ? ಹ್ಞೂ ಅಮ್ಮಂಗೆ ಕೊಡು, ಅಮ್ಮಂಗೆ ನೋವಾಗಿರೋದು. ಸಾರಿ ಕೇಳು, ತಪ್ಪಾಯ್ತು ಅನ್ನು.
ಸರಿ.
ಬೇಡ ನಂಗೆ ಸಾರಿ ಏನು ಬೇಡ, ಹೋಗ್ ನಂಗೆ ಮಾತಾಡ್ಸ್ಬೇಡ ನೀನ್ ಇನ್ಮೇಲೆ. ನಾನು ಟೂ
ಅಡ್ಡ ಅಡ್ಡ.
ನೀನು ಮಾಡಿರೋ ತಪ್ಪಿಗೆ ಹೊಡಿತಾವಂತಮ್ಮ.
ಟೂ
I.
Two ನಿನ್ ಜೊತೆ ನಾನು.
ಇಲ್ಲ ನಮ್ಮ ನವಿ ಹೇಳ್ತಾರ ನೋಡ್ರಿ, ನಮ್ಮ ಸಬ್ಸ್ಕ್ರೈಬರ್ಗಳು ಬರುತ್ತೆ.
ನೋಡು ಮತ್ತೆ ತಗೊಂಡಿರೋದು.
ಅಳ್ಬೇಡಿ ಗಾಯ್ಸ್, ಪ್ಲೀಸ್ ಅಳ್ಬೇಡಿ.
ಏಯ್, ನಾನ್ ನನಗಾದ್ರೂ ತಡ್ಕೊಬಿಡ್ತೀನಿ, ಅವನ್ ಮುಟ್ಬಿಟ್ರೆ ನೀನು ಮುದಿ ಹಿಡ್ಕೊಂಡು ಹೋಗೋನ್ ಮುದ್ದು ಪಾಪ ಕಣ್ಣಿಗೆ ಚುಚ್ಚಕ್ಕೆ ದಿಂಬ ಹೊಡಿತೀಯ? ಹೊಡಿ ನೀನ. ಇಲ್ಲಿ ಅವ್ರೆ ನನ್ನ ಹಸ್ಬೆಂಡ್ ಸಿಗ್ದಾಕ್ಬಿಡ್ತಾರೆ ಮೇಲೆ ನಿನ್ನ.
ನಿನ್ಗೆ ಹೊಡಿತೀನಿ ಅಂತಾರದ ಅದು
ಹಾ
ನಗೋ ಬರುತ್ತೆ ಗಾಯ್ಸ್. ನೀವು
ಗೊತ್ತಾಗಲ್ಲ ಅವನಿಗೆ, ಆದ್ರೂ ಪಾಪ ಮಾಡಕ್ ಹೋದಾಗ ಸಿಟ್ ಬಂದ್ಬಿಡುತ್ತೆ. ನನಗ್ ಮಾಡ್ರೆ ಹೊಡ್ಯಕ್ ಹೋಗಲ್ಲ, ಬಂದ್ಬಿಡುತ್ತೆ.
ಹ್ಮ್
ಆದ್ರೂ ಗೊತ್ತಾಗಲ್ಲ ಅಂತ ಸುಮ್ನಾಗ್ಬಿಡ್ತೀನಿ.
ತಪ್ಪು ತಪ್ಪೇ, ನೀನು ತಪ್ಪು ಮಾಡಿದ್ರೆ
ಪಾಪ ಹೊಡ್ಯಕ್ ಹೋದ್ರೆ ಸರಿ ಕೊಟ್ಬಿಡ್ತೀನಿ ನಾನು, ಸುಮ್ನೆ ಇರ್ತೀನಿ ಅಂತ ಅಲ್ಲ.
ಕಾಲ ಕೆಳಿ ಮೇ ಕಟ್ಬಿಟ್ಟು ನೇತಾಕ್ಬಿಡ್ತೀನಿ ಆಯ್ತಾ? ಬಾ ಅಮ್ಮ, ಗಣ್ಣಿ ಟ್ಯೂಬ್ ತಗೊಂಬರೋಣ ಹೋಗಿ ಬಾ, ಅಂಗಡಿ ಹೋಗ್ಬಿಟ್ಟು ಬರೋಣ ಬಾ.
ಚಾಕ ಕಟ್ ಮಾಡ್ತೀನಿ ಅಂತ ಹೇಳ್ತಾನ ನಿನ್ನ.
ಯಾರನ್ನ
ಹೊಟ್ಟೆ ಕಟ್ ಮಾಡ್ತಾನಂತೆ.
ಹೊಡೆದ್ರಲ್ಲಿ ಹೊಡೆದ್ರೆ ಕಟ್ ಮಾಡ್ತಾನಂತೆ.
ಅದೇನೆ ಹೊಟ್ಟೆನ ಕಟ್ ಮಾಡ್ತಾನಂತೆ ಹೊಡೆದ್ರೆ.
ಹ್ಮ್ ಸರಿ ಆಯ್ತು, ಕಟ್ ಮಾಡಿ ಅಂತ ಹೋಗು. ಹ್ಮ್ ಹೋಗು, ತಟ್ಟೆಗೆ ಹಾಕ್ಬಿಡ್ದಲ್ಲ ಅನ್ನ ಕಟ್ ಮಾಡಿ ಅಂತ ಹೋಗು. ಈಗ ನಾನು ನಮ್ಮ ನವಿ ಕಣ್ಣಿಗೆ ಟ್ಯೂಬ್ ತರೋಣ ಅಂತ ಹೋಗ್ತಾ ಇದೀವಿ. ನಮ್ಮ ದೇವನ್ ಇಲ್ಲೇ ಬಿಟ್ಟು ಹೋಗೋಣಂತ. ದೇವ್ ಇಲ್ಲೇ ಇರ್ತೀಯಾ? ಓಕೆ, ನೀನು ನಿನ್ನ ತಮ್ಮನೇ ಆಟ ಆಡ್ಕೊಂಡು ಇಲ್ಲೇ ಇರಿ.
ಮತ್ತೆ ಏನ್ ಬೇಕು?
ಹ್ಮ್ ನೀನ್ ಬೇಡ, ಫೋನ್ ಕೊಡ್ತೀನಿ ಇಲ್ಲೇ ಇರು.
ಫೋನ್ ಕೊಡ್ತೀನಿ ಇಲ್ಲೇ ಇರೋ ಆತಗೆ. ಫೋನ್ ಫೋನು ಫೋನು ಕೊಡ್ಲಾ?
ಫೋನ್ ಫೋನ್ ಕೊಡ್ತೀನಿ ಇಲ್ಲೇ ಇರು.
ಅಲ್ಲಿ ಕರೆಕ್ಟಾಗಿ ಫೋನ್ ಕೊಡ್ಲೇನವ? ಬೇಡ ಬಿಡು, ಖುಷಿಗೆ ಕೊಟ್ಬಿಟ್ಟು ಹೋಯ್ತೀವಿ. ಕೊಡ್ರಿ ಫೋನ್ ಖುಷಿ.
ಫೋನ್ ಕೊಡ್ಲಾ?
ಆ ಡೋರೋಜಿ ಇಷ್ಟು ಗಂಟೆ ಕೊಡು ಅಂತಿದ್ದ ಫ್ರೆಂಡ್ಸ್.
ಇವಾಗ ಕೊಡ್ತೀನಿ, ಫೋನ್ ಕೊಡ್ತೀನಿ ಇಲ್ಲೇ ಇರು. ಕಳ್ಳ ಫೋನ್ ಕೊಡು, ಇಲ್ಲೇ ಇರ್ತೀನಿ.
ಕೊಡು ಅಂತ ಹೇಳ್ತಾನೆ.
ಸರಿ ಬನ್ನಿ ಬಂದಿಲ್ಲ ಗಾಯ್ಸ್, ತೂಕ ಮಾಡ್ತೀವಿ ಅಂದ್ರೆ ಎಪ್ಪತ್ತೆರಡು ಕೆಜಿ ಹೆಂಗೆ ಮುದ್ದಿದ್ದು? ಇವಳಿಗೆ ಶಾಕು, ಎಪ್ಪತ್ತಾರು ಇದ್ಲು.
ಇವಾಗ ಇವರು ತೂಕ ಮಾಡ್ಕೋತೀನಿ ನಾನು ಅಂತ ಹತ್ತುತ್ತಾ ಇದ್ದಾರೆ ಫ್ರೆಂಡ್ಸ್. ಇವ್ರು ನನ್ಕಿಂತ ಕಡಿಮೆ ಆಗಿರ್ಬೋದು ಮೋಸ್ಟ್ಲಿ.
ನಾನು ತೂಕ ಮಾಡ್ತೀನಿ ಫ್ಯಾಕ್ಟ್ರಿಲಿ.
ಹೌದಾ? ಮತ್ತೆ ಇಲ್ಲೇ ತೂಕ ಮಾಡ್ತಾ ಇದ್ದೀರಾ?
ಏ ಒಂದ್ ರೂಪಾಯಿ ಇಲ್ಲ ಎರಡು ರೂಪಾಯಿ ಹಾಕ್ತೀನಿ, ಹತ್ತು ಬರುತ್ತೋ ಬರಲ್ಲ ಗೊತ್ತಿಲ್ಲ. ಇನ್ನ ಊಟ ಮಾಡಿಲ್ವಲ್ಲ ಅದಕ್ಕೆ ಎಪ್ಪತ್ತಾರು ಇದ್ದೀನಿ.
ಎಪ್ಪತ್ತಾರು.
ಊಟ ಮಾಡಿದ್ರೆ ಎಪ್ಪತ್ತೆಂಟು ಆಗೋಯ್ತೀನಿ. ನೋಡಿ ಗೈಸ್, ಇವಾಗ ತೂಕ ಮಾಡಿ ಕಣ್ಣಿ ಟ್ಯೂಬ್ ತಗೊಂಡು ಹೋಗ್ತಾ ಇದೀವಿ. ನಂಗೆ ಗೊತ್ತಿಲ್ಲ, ನಮ್ಮ ಮನೆ ಒಂದು ಮೆಡಿಕಲ್ ಇದೆ, ಅಲ್ಲೇ ತಕೊಡಿಸ್ ತಕೊಡ್ತಾನ ಅಂತ ಅನ್ಕೊಂಡಿದ್ದೆ. ಇವಳಿಲ್ಲ ತೂಕ ಮಾಡ್ಬೇಕು ಅಂತ ಕೆಳಗಡೆ ಬಂದಂದ್ಲು. ನಡಿಯಕ್ಕೆ ಬೇರೆ ಆಯ್ತಲ್ಲ ಪಾಪ.
ಸೊ ಫೈನಲಿ ಬಂದ್ಲು ಗೈಸ್. ನಡ್ಕೊಂಬತ್ತೀರ ನವಿ? ಮೊನ್ನೆ ಏನು ಮೊನ್ನೆ ಏನೋ ಜೋಶಲ್ಲಿ ನಡ್ಕೊಂಬಂದ್ಲು ಗೈಸ್, ಇವಾಗ ಸುಮ್ಮನೆ ಹೋಗ್ರಿ.
ಸುಮ್ಕೊ ಹೋಗ್ಬಿಡ್ರಿ. ಇಲ್ಲ,
ನನಗೆ ಖುಷಿ ಆಯ್ತೈತಿ ಇವಳು ಸಣ್ಣಾಗಿರೋದು, ನಾಲ್ಕು ಕೆ ಜಿ ಹತ್ತತ್ರ.
ಏನು ಖುಷಿ ಆಯ್ತಲ್ಲ ಫ್ರೆಂಡ್ಸ್, ಒಂದು ಐವತ್ತು ಕೆ ಜಿ ಆಗಂಟ ಖುಷಿನೇ ಇಲ್ಲ ನನಗೆ.
ಇದು ಒಂಥರ ದುರಾಸೆ ಅಂತಾರೆ ಇದಕ್ಕೆ. ಆಗ್ತೀಯಾ, ಟೈಮ್ ತಾಳುತ್ತೆ. ಈ ಟೈಮಲ್ಲಿ ಏನಾದ್ರು ಲಿಫ್ಟ್ ಇಲ್ಲ ಅಂದಿದ್ರೆ
ದೇವ್ರ ನಂಗೆ ಬರ್ತಾನೆ ಇರ್ಲಿಲ್ಲ.
ಯಪ್ಪ ಒಂಥರ ಸ್ವರ್ಗ ಅನ್ಸುತ್ತೆ ಲಿಫ್ಟ್ ಇರೋದಕ್ಕೆ. ಥರ್ಡ್ ಫ್ಲೋರ್ ಹೆಂಗ್ ಹೋಗ್ತೀವಿ ಅನ್ನೋದು ಗೊತ್ತಾಗಲ್ಲ. ಇನ್ನೊಂದು ಫ್ಲೋರ್ ಒಂದು ಹತ್ತು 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 ಮೆಟ್ಲು ಇದೆ ಅಷ್ಟೇ, ಬೇಗ ಹೋಗ್ಬಿಡ್ತೀವಿ. ಒಂದೊಂದ್ಸಲ ಅದಕ್ಕೂ ಸುಸ್ತಾಗುತ್ತೆ, ನಮ್ಮ ಮನೆ ಪಕ್ಕನೇ ಕೊಡ್ಬೇಕಾಯ್ತು ಅಂತ ಅನ್ಸುತ್ತೆ ಒಂದೊಂದ್ಸಲ.
ನೋಡಿ ಫ್ರೆಂಡ್ಸ್, ಕಣ್ ತುಪ್ಪ ಹಾಕ್ತೀನಿ ಅಂತ ಮನಸ್ಸವ್ರೆ, ಅವ್ರು ಮನಸ್ಸಿದಲ್ಲ, ನಾನೇ ಮಂಕೊಂಡಿದ್ದು. ಎಲ್ಲೆಲ್ಲ ಬಿಟ್ಬಿಡಿ ಅಮ್ಮಂದು.
ನೋಡಿ ಕಣ್ಣಿಗೆ ಏನಾರ ಪ್ರಾಬ್ಲಮ್ ಆದರೆ ಗೈಸ್ ಈ ಥರ ಕಣ್ಣು ಟ್ಯೂಬ್ ಸಿಗುತ್ತೆ, ಒಂದು ರೂಪಾಯಿಗೆ ಒಂದು. ಇವಾಗಲೂ ಒಂದು ರೂಪಾಯಿ, ಅವಾಗಲೂ ಒಂದು ರೂಪಾಯಿ. ಮುಂಚೆ ನಾಲ್ಕಣಿಗೆ ಏನಾಯ್ತು, ಡ್ರಾಪ್ಸ್ ಬರುತ್ತೆ, ಡ್ರಾಪ್ಸ್ ಹಾಕೋಣ ಅಂತ ಕೇಳಿದೆ, ಬೇಡ. ಇವಳು ಈ ಥರ ಹಿಂಗೆ ಖುಷಿ ಬಾ ಮನೆ ಕಡೆಗೆ
ಅಪ್ಪ ಏ ಹೋಗ, ನೋವಾಗ್ತೈತೆ ಕೂದಲೆಲ್ಲ.
ಇಡಿ ಇಡಿ ಮಗನೇ, ಕಣ್ಣಿಡಿ. ಹೆಂಗಿಡಿದ್ರೆ ಯಾರ ಕೈಲಿ ಹಾಕೋಕ್ಕಾಗತ್ತೆ ನೋಡಿ ಗೈಸ್.
ಸಾಕು ಹೋಗು, ಸಾಕು ಹೋಗು ಪ್ಲೀಸ್.
ಇರು ಇನ್ನೊಂಚೂರು ಇನ್ನೊಂಚೂರು ಸೈಡು ನೀನು ಆ ಕಡೆಗೆ ಆ ಕಡೆಗೆ ನೋಡಂಗೆ, ಹಂಗೆ ನೋಡಂಗೆ.
ಹ್ಮ್
ಕಣ್ಬಿಡು ಕಣ್ಬಿಡು, ಒಳಗೆ ಹೋಗುತ್ತೆ. ಇವಳು ನೋಡಿ ಗೈಸ್, ಕಣ್ಣೊಳಗೆ ಹಾಕ್ಸಲಿಲ್ಲ, ಕಣ್ಣು ಆಚೆ ಕಡೆಗೆ ಹಾಕ್ಸ್ಕೊಂಡು. ಈ ಕಡೆ ಈ ಕಡೆಗೆ, ಹ್ಞೂ ನಾ ಕೆಳಗೆ ಕೆಳಗೆ ನೋಡು, ಈ ಕಡೆಗೆ ಈ ಕಡೆಗೆ, ಹಾಂ ಎತ್ತು ಫುಲ್ ಬಿಡು. ನೀನು ಕಣ್ಣಿಗೆ ಚುಚ್ಚಲ್ಲ, ಫುಲ್ ಬಿಡಮ್ಮ.
ಬಿಟ್ಟಿದ್ದೀನಿ ಹೋಗು.
ಇಲ್ಲಿ ನೋಡಿ ಗೈಸ್, ಹಾಕ್ಸೋದಲ್ಲ ಇವಳು. ಬಿಡು ಮುದ್ದು, ಪ್ಲೀಸ್ ಬಿಡು.
ಏ ನೋವಾಗ್ತೈತೆ ಹೋಗು. ಏ ಆಗ್ತಿಲ್ಲ ಹೋಗು.
ಇರಿ ಗೈಸ್, ಆಮೇಲೆ ಬಿಡ್ ನಿಮಗೆ ವಿಡಿಯೋ ಮಾಡ್ಕೊತೀನಿ ಫುಲ್ ಹಾಕ್ಬಿಟ್ಟು.